ನಮಸ್ತೆ ಎಲ್ಲರಿಗೂ. ವಿಶಾಲ ವಾಸ್ತು Prem Kumar ಗುರೂಜಿಯವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಸೈಟಿನ ಶುದ್ಧೀಕರಣ ಮಾಡಿದ್ದೇವೆ. ಇದು ಎರಡು ಹಂತದಲ್ಲಿ ಮಾಡಬೇಕು. ಮೊದಲು ಖಾಲಿ ಸೈಟ್ ಇದ್ದಾಗ ಮಾಡಬೇಕು, ನಂತರ ಪ್ಲಿಂತ್ ಲೆವೆಲಲ್ಲಿ ಮಾಡಬೇಕು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ನಿಮಗೆ ಹೆಚ್ಚಿನ ಮಾಹಿತಿಗೆ ಗುರೂಜಿಯವರ ಫೋನ್ ನಂಬರ್ ಇದರಲ್ಲಿ ಹಾಕಿದ್ದೀವಿ, ಅವ್ರನ್ನೂ ನೀವು ಸಂಪರ್ಕಿಸ್ಬೋದು.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು 100ರಿಂದ 120 ಲೀಟ್ರು ಗಂಜಲ, 3ರಿಂದ 5 kg ಬಿಳಿ ಸಾಸಿವೆ, ಒಂದು 5 kg ಅರಿಶಿನ, 15ರಿಂದ 20 kg ಉಪ್ಪು ಹಾಗೂ 3 ಮಂಕ್ರಿಯಷ್ಟು ಸಗಣಿ.
ಗಂಜಲ, ಸಗಣಿ, ಅರಿಶಿನ ಮಿಕ್ಸ್ ಮಾಡ್ತಾಯಿದ್ದೀವಿ. ಓಕೆ, ಸಗಣಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ಒಂದು ಪ್ಯಾಕೆಟ್ ಹಾಕೋಣ. ಅರ್ಶಿನದ್ದು ಅರಿಶಿನ ಕರ್ಗತ್ತಿಲ್ಲ ಅದಕ್ಕೆ.
ಮೊದಲಿಗೆ ಉಪ್ಪು,
ಸಾಸಿವೆ,
ಬಿಳಿ ಸಾಸಿವೆ,
ಮಿಕ್ಸ್ ಮಾಡಿರೋದನ್ನು ಹಾಕ್ತಾ ಇದ್ದೀವಿ.
ಸಗಣಿ, ಗಂಜಲ, ಅರಿಶಿನ ಮಿಕ್ಸ್ ಮಾಡಿರೋದನ್ನ ಈ ರೀತಿ ಹಾಕಬೇಕು. ಈ ಥರ ಶುದ್ಧಿ ಮಾಡಬೇಕು. ಇದು ಮಾಡೋ ಉದ್ದೇಶನ ವಿಶಾಲ ವಾಸ್ತು ಚಾನಲಲ್ಲಿ ಗುರೂಜಿಯವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಎಲ್ಲ ಮೂಲೆಗಳು ಹಾಕ್ಬೇಕು.
ನೆಗೆಟಿವಿಟಿ ಹೋಗೋದಕ್ಕೆ ಅಂತ ಇದನ್ನು ಮಾಡೋದಕ್ಕೆ ಹೇಳಿದ್ದಾರೆ ಅವರು. ಅದಕ್ಕೋಸ್ಕರ ನಾವು ಇದನ್ನು ಫಾಲೋ ಮಾಡಿದ್ದೀವಿ. ತುಂಬ ಧನ್ಯವಾದಗಳು ಗುರೂಜಿಯವ್ರಿಗೆ. ವಿಶಾಲ ವಾಸ್ತು ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ, ನಿಮಗೂ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ವೀಕ್ಷಕರೇ, ಇವ್ರಿಗೆ ಒಳ್ಳೆಯದಾಗಲಿ. ಇವರು ತೆಲುಗುನಲ್ಲಿ ಮಾತನಾಡ್ತಿದ್ದಾರೆ.
కిందకి తీసి పెడదు, పక్కకి పక్కకి తీసి పెడదాం కిందకి.
ಮೋಸ್ಟ್ಲಿ ಇವರು ಆಂಧ್ರದಲ್ಲಿರ್ಬೋದು.
వద్దులే, ఇట్లే కనిపిస్తుంది.
God bless him, God bless him. ವೀಕ್ಷಕರೇ, ಇವರು ಎಲ್ಲಿ ಅಂತ ನಮಗೆ ಗೊತ್ತಿಲ್ಲ, ಆದರೆ ನಮ್ಮ ವಿಡಿಯೋಗಳನ್ನು ನೋಡಿ ಆಸಕ್ತಿಯಿಂದ ಇವರು ಇಡೀ ಟೀಮ್ ವರ್ಕೇ ಕೆಲಸ ಮಾಡ್ತಾಯಿದೆ. ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾರೆ, ಆದರೆ ತುಂಬ ಕಡೆ ಈ ವಿಡಿಯೋಗಳು ಪ್ರಚಾರ ಆಗ್ತಾ ಇರೋದ್ರಿಂದ ನಮಗೂ ತುಂಬ ಸಂತೋಷ ಆಗ್ತಾಯಿದೆ. ಇವರಿಗೆಲ್ಲ ನಮ್ಮ ಈ ವಾಸ್ತು ಗುರುಗಳ ಆಶೀರ್ವಾದ ಸಂಪೂರ್ಣ ಸಿಗಲಿ, ಇವರ ಜನ್ಮ ಸಾರ್ಥಕ ಆಗಲಿ, ಒಳ್ಳೆಯದಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊತೇನೆ. ಒಳ್ಳೆಯದಾಗಲಿ. ವೀಕ್ಷಕರೇ, ಇದೊಂದು ಎಷ್ಟು ಸಂತೋಷದ ವಿಚಾರ ನೋಡಿ.
बोर नहीं रेडी यहाँ पानी पड़तो नहीं कृष्ण नको करता सभी जना।
ಈ ಕಾಲದಲ್ಲಿ ಸಗಣಿಯನ್ನು ಕೈಯಲ್ಲಿ ಮುಟ್ಟೋಕೆ ಬೇಜಾರು ಮಾಡ್ಕೊತಾ ಇರುವಂಥ ಸಂದರ್ಭದಲ್ಲಿ ಇವರು 3-4 ಜನ ಮಿಕ್ಸ್ ಮಾಡ್ತಾ ಇದ್ದಾರೆ ಕೈಯಲ್ಲಿ.
हाँ, दोन तीन जण घालाडा तिकडे।
ಸೊ ನಮ್ಮ ವಿಶಾಲ ವಾಸ್ತು ಇಷ್ಟು ಮಾತ್ರ ಕೆಲಸ ಮಾಡ್ತಾ ಇದೆ. ಇದು ನಾನು ಹೇಳ್ಕೊಳ್ಳೋಕ್ಕೆ ಸಂತೋಷದ ವಿಚಾರಗಳು ಅಂತ ಹೇಳಬಲ್ಲೆ. ಇವ್ರಿಗೂ ಕೂಡ ನಮ್ಮ ಗುರುಗಳ ಆಶೀರ್ವಾದ ಸಂಪೂರ್ಣ ಸಿಗಲಿ, ಆರೋಗ್ಯ ಆಯುಷ್ಯ ಕೊಡಲಿ ಅಂತ ನಮ್ಮ ವಿಶಾಲ ವಾಸ್ತು ಕಡೆಯಿಂದ blessing. God bless you, God bless you. ಮತ್ತೊಂದು ಸಂತೋಷದ ವಿಚಾರ ನೋಡಿ ವೀಕ್ಷಕರೇ, ಇಲ್ಲಿ ಒಬ್ಬರು ಹೆಣ್ಣುಮಗಳು ನಮಗೆಲ್ಲ ನಿಮಗೆಲ್ಲ ಪ್ರೇರಣೆ. ಹೇಗೆ ನೋಡಿ, ಎಷ್ಟೊಂದು ಹುಮ್ಮಸ್ಸಾಗಿ ಶುದ್ಧಿ ಕಾರ್ಯ ಮಾಡ್ತಾಯಿದೆ ನಮ್ಮ ವಿಶಾಲ ವಾಸ್ತು. ನೋಡಿ, ಇವ್ರ್ಯಾರೋ ಗೊತ್ತಿಲ್ಲ ನಮಗೆ, ಆದರೂ ಸಹ ಹುಮ್ಮಸ್ಸಾಗಿ ಶುದ್ಧಿ ಕಾರ್ಯ ಮಾಡ್ತಾಯಿದೆ. ನಾನು ಮಾಡಿ ತೋರಿಸ್ತೀನಿ, ನನ್ನ ಮನೆ ಶುದ್ಧವಾಗಿರಬೇಕು, ಕಟ್ಟೋ ಜಾಗ ಶುದ್ಧವಾಗಿರಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿಶಾಲ ವಾಸ್ತುವನ್ನು ವೀಕ್ಷಣೆ ಮಾಡಿ ಯಾವ ರೀತಿ ಶುದ್ಧಿ ಕಾರ್ಯ ಮಾಡ್ತಾ ಇದೆ. ಸಂತೋಷದ ವಿಚಾರ. ಇವ್ರಿಗೂ ಕೂಡ ಗುರುಗಳ ಆಶೀರ್ವಾದ ಸಂಪೂರ್ಣ ಸಿಗಲಿ ಅಂತ ಈ ವಿಶಾಲ ವಾಸ್ತು ಕಡೆಯಿಂದ ಆಶಿಸ್ತೇನೆ. ನಮಸ್ಕಾರ.
ನನ್ನ ಈ ವಿಶಾಲ ವಾಸ್ತು ಕಡೆಯಿಂದ ಬೇರೆ ಬೇರೆ ರೀತಿಯ ವಾಸ್ತು ಪಂಡಿತರಿಗೆ ನನ್ನದೊಂದು ಮನವಿ. ಈ ಶುದ್ಧಿ ಕಾರ್ಯ ವಿಚಾರದಲ್ಲಿ ನಾವು ನಿಮಗೊಂದು ಸಲಹೆ. ಜನಗಳು ಎಷ್ಟು ರೀತಿಯ ಒಂದು ಜ್ಞಾನವನ್ನು ಪಡಿತಾ ಇದ್ದಾರೆ, ಅವರಿಗೆ ಬೇಕಾಗಿರುವುದಂತನ್ನು ನಾವು ಯಾಕೆ ಕೊಡ್ತಾ ಇಲ್ಲ? ಬೇಡದೇ ಇರೋದೆಲ್ಲ ಯಾಕೆ ಅವರ ತಲೆಯಲ್ಲಿಗೆ ಪೂರ್ಣ ತುಂಬ್ದಂಗೆ ತುಂಬುತ್ತಾ ಇದ್ದೀರಿ? ನೀವು ಇದನ್ನು ಹೇಳಿ ಅವರಿಗೆ ಒಳ್ಳೆ ರೀತಿಯಿಂದ ಮಾರ್ಗದರ್ಶನ ಯಾಕೆ ಕೊಡ್ತಾ ಇಲ್ಲ? ಈ ರೀತಿ ಹೇಳಿದ್ರೆ ಬೇರೆ ಅನ್ಯ ಧರ್ಮೀಯರು ನಿಮಗೆ ಕಾಲ್ ಮಾಡೋದಿಲ್ಲ, ಬಿಸ್ನೆಸ್ಸು ಕಡಿಮೆ ಆಗೋಗ್ಬಿಡುತ್ತೆ ಅನ್ನುವಂತಹ ಭಯನ ನಿಮಗೆ, ಆ ಭಯನ ಬಿಡಿ. ಮೊದಲು ಹಿಂದೂ ಸಮಾಜವನ್ನು ಉಳಿಸೋಣ, ಹಿಂದೂ ಧರ್ಮವನ್ನು ಉಳಿಸೋಣ. ಅದರ ಬಗ್ಗೆ ಒಲವು ಕೊಟ್ಟು ನಮ್ಮ ನಮ್ಮ ಧರ್ಮಕ್ಕೆ ನಾವು ದ್ರೋಹ ಬಗ್ಗಿದ್ದೀರಾ, ಮುಂದುವರಿಯೋಣ ಅಂತ ನನ್ನ ಒಂದು ಕಳಕಳಿಯ ಮನವಿ. ಅದರ ಮೇಲೆ ನನ್ನ ಕರ್ತವ್ಯ ನಾನು ಹೇಳಿದ್ದೀನಿ, ಅದರ ಮೇಲೆ ನಿಮ್ಮಿಷ್ಟ, ನಿಮ್ಮ ಕರ್ಮ ವಿಚಾರ. ಓಕೆ, ಒಳ್ಳೆಯದಾಗಲಿ. ಈ ವಿಡಿಯೋ ನೆಲಮಂಗಲದಿಂದ ಬೈರೇಗೌಡರು ಕಳಿಸ್ಕೊಟ್ಟಿರುವಂಥದ್ದು.
ಎಲ್ಲ ಕವರ್ ಆಗ್ಬೇಕು ನೋಡಿ ಅವು.
ಶುದ್ಧಿ ಕಾರ್ಯ ಆದಮೇಲೆ ಕೊನೆ ಗಳಿಗೆಯಲ್ಲಿ ಬಿಳಿ ಸಾಸಿವೆಯನ್ನು ಚೆಲ್ಲುವಂಥದ್ದು. ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ರಿ. ನಮ್ಮ ವಿಡಿಯೋಗಳ ಪ್ರೇರಣೆ ಈ ಮಟ್ಟಿಗೆ ಜನಗಳನ್ನು ಮುಟ್ಟಿದೆ ಅಂತಂದರೆ ನನಗೂ ಸಂತೋಷದ ಕಣ್ಣೀರು.
ತಡಿಪ, ಒಂದು ರೌಂಡ್ ಬಂದ್ಬಿಡ್ಲಿ ಎಲ್ಲ.
ಈ ನಮಸ್ಕಾರ ಬೈರೇಗೌಡರಿಗೆ, ತುಂಬ ಚೆನ್ನಾಗಿದೆ ವಿಡಿಯೋ. ಈ ರೀತಿ ಯಾವ ರೀತಿ ಇದನ್ನು ಬಿಳಿ ಸಾಸಿವೆಯನ್ನು ಚೆಲ್ಲುವಂಥದ್ದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀರಿ ನಮ್ಮ ವೀಕ್ಷಕರಿಗೆ. ಈ ರಾಗಿ ಚೆಲ್ತೀರಲ್ವ ಹೊಲದಲ್ಲಿ, ಆ ರೀತಿ
ಇಲ್ಲಿ ಹಾಕ್ರಣ ಇಲ್ಲಿ.
ಇಲ್ಲಿ ಹಾಕ್ರಿ, ಇಲ್ಲಿ ಇಲ್ಲಿ ಹಾಕಿ.
ಚೆಲ್ಲೋದು ಅಂತ ನೀವು ತೋರಿಸ್ಕೊಡ್ತಾ ಇದ್ದೀರಿ.
ಎಲ್ಲೆಲ್ಲಿ ಬಿದ್ದಿಲ್ಲ ಅಲ್ಲೆಲ್ಲ ಹಾಕಿ.
ನೀವು ಒಂದು ರೀತಿ ಪ್ರೇರಣೆ ನಮ್ಮ ಜನಗಳಿಗೆ. ಎಲ್ಲರೂ ಈ ವಿಡಿಯೋಗಳನ್ನು ನೋಡಿ ನಿಮ್ಮ ನಿಮ್ಮ ಸೈಟನ್ನು ಶುದ್ಧೀಕರಣ ಮಾಡಿ ಬಿಳಿ ಸಾಸಿವೆಯನ್ನು ಯಾವ ರೀತಿ ಚೆಲ್ಲಬೇಕು, ಉಪ್ಪು ಸಗಣಿ ಯಾವ ರೀತಿ ಮಿಕ್ಸ್ ಮಾಡಿ ಮತ್ತು ಅರಿಶಿನ ಪುಡಿ ಇವೆಲ್ಲ ಮಿಕ್ಸ್ ಮಾಡಿ ಯಾವ ರೀತಿ ಚೆಲ್ಲಬೇಕು ಅನ್ನೋದನ್ನು ಒಂದೊಂದು ವಿಡಿಯೋದಲ್ಲಿ ನೋಡಿದ್ದೀರಲ್ಲ.
ಅಲ್ಲಿ ಅಲ್ಲಿ ಬಿದ್ದಿಲ್ಲ ನೋಡಿ ಅಲ್ಲಿ.
ಒಂದೇ ಸಲ ಮನೆ ಕಟ್ಟೋದು. ಓಕೆ, ನೀವು ಕೂಡ ಇದೇ ಥರ ಶುದ್ಧಿ ಮಾಡಿ ಕಟ್ಕೊಂಡು ಚೆನ್ನಾಗಿರಿ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಗುರುಗಳ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you. ನಮಸ್ಕಾರ. ಇದೊಂದು ವಿಡಿಯೋ, ಇದು ಯಾರು ಎಲ್ಲಿಂದ ಅನ್ನೋದೇ ಗೊತ್ತಿಲ್ಲ. ಸೊ ಇವರು ಕೂಡ ಎಲ್ಲ ಇದೇ ರೀತಿಯೇ ಮೆಟೀರಿಯಲ್ ತಗೊಂಬಂದು ಹಸು ಗಂಜಲ, ಆಮೇಲೆ ಉಪ್ಪು, ಸಗಣಿ, ಅರಿಶಿನ ಪುಡಿ, ಬಿಳಿ ಸಾಸಿವೆ ಇದನ್ನೆಲ್ಲನೂ ಅವರ ಸೈಟ್ ಮೇಲೆ ಹಾಕಿ ಶುದ್ಧಿ ಕಾರ್ಯ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಇದೆ. ಇವ್ರಿಗೂ ಕೂಡ ನಮ್ಮ ಗುರುಗಳ ಆಶೀರ್ವಾದ ಸಿಕ್ಕಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಒಳ್ಳೆ ನೋಡಿ ವೀಕ್ಷಕರೇ, ಇದೊಂದು ಸಂತೋಷದ ವಿಚಾರ. ಇದು ಬ್ಯಾಂಗ್ಳೂರಲ್ಲಿ. ಇಲ್ಲಿ ಬೇರೆಯವ್ರು ಯಾಕೆ ಕೆಲಸ ಮಾಡಬೇಕು, ನನ್ನ ಸೈಟನ್ನು ನಾನೇ ಶುದ್ಧಿ ಮಾಡಬೇಕು ಅಂತ ಹೇಳಿ ಓನರೇ ನಿಂತು ಕೆಲಸ ಮಾಡ್ತಾ ಇದ್ದಾರೆ ನೋಡಿ.
ಗಂಜಳ, ಸಗಣಿ, ಉಪ್ಪು, ಅರಿಶಿನ ಪುಡಿ, ಆಮೇಲೆ ಬಿಳಿ ಸಾಸಿವೆ.
ಎಷ್ಟೊಂದು ಸಂತೋಷ ಅಲ್ವಾ? ನನ್ನ ಸೈಟನ್ನು ನಾನು ಶುದ್ಧಿ ಮಾಡಬೇಕು. ಈ ಒಂದು ಪೊಸಿಷನ್ನು, ಈ ಒಂದು ಟೈಮು ಮತ್ತೊಮ್ಮೆ ನಮಗೆ ಎಲ್ಲೂ ಸಿಗೋದಿಲ್ಲ, ಈ ಸಮಯ ನನಗೆ ಬರೋದಿಲ್ಲ ಅಂತ ಹೇಳಿ ಅವರೇ ಮುಂದೆ ನಿಂತು ಸ್ವಂತ ನಾವೇ ಶುದ್ಧಿ ಮಾಡಬೇಕಂತೇಳಿ ಮುಂದೆ ಬಂದಿದ್ದಾರೆ.
ಬಿಳಿ ಸಾಸಿವೆ.
ಅವ್ರಿಗೂ ಕೂಡ thank you, ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್ you, ನಮಸ್ಕಾರ ಅಂತ ಹೇಳ್ತೀನಿ. ಇವಾಗ ವೀಕ್ಷಕರೇ, ಇಷ್ಟೆಲ್ಲ ವಿಚಾರಗಳು ತಿಳಿದ ಮೇಲೆ ನಾವು ಶುದ್ಧಿ ಕಾರ್ಯ ಮಾಡಿದ್ದೀವಲ್ವ, ಈಗ ನೋಡಿ ವಿಡಿಯೋ ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಇಡೀ ಸೈಟಲ್ಲಿ ಎಲ್ಲ ಕಡೆನೂ ಸಾಸಿವೆ ಮೊಳಕೆ ಬಂದಿದೆ ಅಂತ ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ನಾವೇನು ಹೇಳಬೇಕು ಅಂತಂದರೆ, ಇದರಲ್ಲಿ ಯಾವ ದೋಷನೂ ಇಲ್ಲ, ಭೂಮಿ ದೋಷ ಅಂತ ಸ್ಪಷ್ಟವಾಗಿ ತಿಳಿಸುತ್ತವೆ. ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು, ನಮಸ್ಕಾರ.